ಇನ್‌ಸ್ಟಾದಲ್ಲಿ ಕ್ಷಮೆ ಕೇಳಿದ್ದಾರೆ ನಟ rakshak bullet. ನಾಡದೇವಿ ಚಾಮುಂಡೇಶ್ವರಿ ಅವರ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದ್ದ ರಕ್ಷಕ್ ಅವರು. ಯಾಕಂದ್ರೆ ಡೈಲಾಗ್ ಹೊಡೆಯೋದಕ್ಕೆ ಹೋಗಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ರು. ನಟ ರಕ್ಷಕ್ ನಾಡದೇವಿಯನ್ನ ನಟಿಗೆ ಹೋಲಿಸಿ ಸಾಕಷ್ಟು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದ. ಸಿನಿಮಾದಲ್ಲಿದ್ದಂತ ಡೈಲಾಗ್ಗೆ ಅಭಿನಯಿಸಿದ್ದ ನಟ ರಕ್ಷಕ್ ಈ ಸಂಬಂಧ ದೂರನ್ನ ನೀಡಿದ್ರು ಹಿಂದೂಪರ ಸಂಘಟನೆಗಳು. ಕ್ಷಮೆ ಕೇಳಿ ಅಂತ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು ನೆಟ್ಟಿಗರು. ಸದ್ಯ ಇನ್‌ಸ್ಟಾದಲ್ಲಿ ಕ್ಷಮೆಯನ್ನ ಕೇಳಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ rakshak bullet. ನನ್ನ ತಂದೆ ತಾಯಿ ನಾನೆಲ್ಲರೂ ಕೂಡ ಚಾಮುಂಡೇಶ್ವರಿಯ ಭಕ್ತರು. ನನ್ನ ಮಾತು ಯಾರಿಗೂ ಕೂಡ ನೋವು ಮಾಡೋ ಉದ್ದೇಶ ಇರಲಿಲ್ಲ. ಯಾರಿಗಾದ್ರೂ ಬೇಸರ ಆಗಿದ್ರೆ ಕ್ಷಮೆ ಇರಲಿ ಅನ್ನೋದಾಗಿ ಸದ್ಯ ಪೋಸ್ಟ್ ಮಾಡಿದ್ದಾರೆ. ಅಂದ್ರೆ ಖಾಸಗಿ ಕಾರ್ಯಕ್ರಮ ಒಂದರಲ್ಲಿ ಒಂದು ಡೈಲಾಗ್ ಹೊಡಿತಾ ಇದ್ರು. ಒಂದು ದರ್ಶನ್ ನಟನೆಯ ಬುಲ್ಬುಲ್ ಚಿತ್ರದ ಒಂದು ಡೈಲಾಗ್. ಈ ಹೊತ್ತಿನಲ್ಲಿ ಆ ಡೈಲಾಗ್ ಹೇಳಿದ್ರೆ ಯಾವ ಸಮಸ್ಯೆ ಆಗ್ತಿರ್ಲಿಲ್ಲ. ಆದ್ರೆ ಆ ಹೆಣ್ಣುಮಗಳಿಗೆ, ಹುಡುಗಿಯನ್ನ ಇಂಪ್ರೆಸ್ ಮಾಡುವಂತ ಒಂದು ಸಿಚುವೇಶನ್ ಅಲ್ಲಿ ಡೈಲಾಗ್ ಹೇಳುವ ಹೊತ್ತಿನಲ್ಲಿ ನಾಡದೇವಿಗೆ ಅಪಮಾನ ಆಗುವಂತ ನಿಟ್ಟಿನಲ್ಲಿ ಒಂದು ಮಾತುಗಳಾಡಿದ್ರು. ಹೀಗಾಗಿ ಹಿಂದೂಪರ ಸಂಘಟನೆಗಳು ಇನ್ನು ಭಕ್ತರ ಕೆಂಗಣಿಗೂ ಕೂಡ ಗುರಿಯಾಗಿದ್ರು. ಹೀಗಾಗಿ ಅವ್ರು ಕ್ಷಮೆ ಕೇಳಲೇಬೇಕೆನ್ನುವುದಾಗಿ ಕೇಸ್ ಕೂಡ ದಾಖಲಾಗಿತ್ತು. ಸದ್ಯ ಈ ಬಗ್ಗೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ rakshak bullet. ಇತ್ತೀಚೆಗೆ ಏನು ಕಾರ್ಯಕ್ರಮದಲ್ಲಿ ಒಂದು ಡೈಲಾಗ್ ಇತ್ತಲ್ಲ, ಇದು ನಾನು ಯಾರಿಗೂ ನೋವು ಮಾಡಬೇಕು ಅನ್ನುವಂಥದ್ದು ಏನಿರಲಿಲ್ಲ, ಈ ರೀತಿಯಾಗಿ ಆಗಿದೆ. ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಉದ್ದೇಶಪೂರ್ವಕವಾಗಿ ತಾಯಿ ಚಾಮುಂಡೇಶ್ವರಿ ಕುರಿತು ನಾನು ಅಷ್ಟೊಂದು ದೊಡ್ಡ ದೊಡ್ಡ ಮಾತನಾಡೋಷ್ಟು ದೊಡ್ಡವನಲ್ಲ. ತಾಯಿಯ ಆಶೀರ್ವಾದ ನಮ್ಮ ಮೇಲಿದೆ. ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ಚಾಮುಂಡೇಶ್ವರಿ ತಾಯಿಯ ಭಕ್ತರು. ನನ್ನ ಮಾತು ಯಾರಿಗಾದ್ರೂ ನೋವಾಗಿದ್ರೆ ಕ್ಷಮೆ ಇರಲಿ, ನೋವು ಮಾಡೋ ಉದ್ದೇಶ ನನಗಿರಲಿಲ್ಲ, ಹೀಗಾಗಿ ಯಾರಿಗಾದ್ರೂ ಬೇಸರ ಆಗಿದ್ದಲ್ಲಿ ಕ್ಷಮೆ ಇರಲಿ ಅನ್ನೋದಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ rakshak bullet ಅವರು. ಯಾಕಂದ್ರೆ ಡೈಲಾಗ್ ಹೊಡಿಲಿ, ಏನ್ ಬೇಕಾದ್ರೂ ಮಾತಾಡ್ಲಿ, ಈ ರೀತಿ ಹೋಲಿಕೆ ಮಾಡಿ ಡೈಲಾಗ್ ಹೊಡೆಯುವಂಥದ್ದು ನಿಲ್ಲಬೇಕು. ಯಾಕಂದ್ರೆ ದೇವರ ವಿಚಾರವಾಗಿ ಧಾರ್ಮಿಕ ಭಾವನೆಗಳಿರ್ತದೆ, ಅಪಾರ ಸಂಖ್ಯೆಯ ಭಕ್ತರಿರ್ತಾರೆ. ಯಾವುದೇ ಧರ್ಮದ ವಿಚಾರವಾಗಿರ್ಲಿ, ಏನೇ ಆಗಿರ್ಲಿ, ಡೈಲಾಗ್ ಹೊಡಿತೀರಾ, ಮಾತಾಡ್ತೀರಾ, ಮಾಡಿ, ವಾಕ್ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ಆದರೆ ಇನ್ನೇನೋ ಹೋಲಿಕೆ ಮಾಡೋದಕ್ಕೆ ಹೋಗಿ ಇನ್ಯಾರೋ ಇಷ್ಟರ ಅವರ ನಂಬಿಕೆಗಳಿಗೆ ಅಪಮಾನ ಆಗುವಂಥ ರೀತಿಯಲ್ಲಿ ನಡ್ಕೋಬಾರ್ದು. ಹಾಗಾಗಿನೇ ನಾಡದೇವಿಯ ಬಗ್ಗೆ ಆ ಹೋಲಿಕೆ ಮಾಡಿರೋದು ಇಲ್ಲಿ ತಪ್ಪಾಗಿರೋದು. ಸದ್ಯ ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ ಏನು ಬರ್ದಿದ್ದಾರೆ ಅನ್ನೋದಾಗಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ rakshak bullet. ಇತ್ತೀಚೆಗೆ ಒಂದು ರಿಯಾಲಿಟಿ ಶೋನಲ್ಲಿ ನಾನು ಒಂದು ಹೆಸರಾಂತ ಚಿತ್ರದ ಡೈಲಾಗ್ ಅನ್ನ ಒಂದು ಸ್ಟೇಜ್ನಲ್ಲಿ ಹೇಳಿದ್ದೆ. ಈ ಡೈಲಾಗ್ ಏನು ಹೇಳಿದಾರಲ್ಲ, ಇದು ಬಹಳ ಚರ್ಚೆಗ್ರಾಸವಾಗಿದೆ. ನನ್ನ ತಂದೆಯವರಾದ ದಿವಂಗತ ಬುಲೆಟ್ ಪ್ರಕಾಶ್ ಅವರು, ನನ್ನ ತಾಯಿಯವರೆಲ್ಲರೂ ಕೂಡ ಕುಟುಂಬದವರು ಪರಮ ಭಕ್ತರು. ಹಾಗಾಗಿ ನನ್ನ ತಂದೆಯವರಿದ್ದಾಗ್ಲಿಂದಲೂ ಕೂಡ ನಾವು ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಮಾಡ್ತಾ ನಡೆದುಕೊಂಡು ಬಂದಿದ್ದೇವೆ. ಜೊತೆಯಲ್ಲಿ ಈಗ ತಾಯಿ ಚಾಮುಂಡೇಶ್ವರಿಯ ಕುರಿತು ಹೇಳುವಷ್ಟು ದೊಡ್ಡವನೇನಲ್ಲ, ತಾಯಿಯ ಆಶೀರ್ವಾದದಿಂದ ನಾನು ಬೆಳೆದಿದ್ದೇನೆ. ನಾನು ಯಾವುದೇ ರೀತಿಯಾದಂಥ ಕಾರ್ಯಗಳನ್ನು ಪ್ರಾರಂಭಿಸೋಕ್ಕೂ ಮೊದಲು ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಕೆಲಸವನ್ನು ಪ್ರಾರಂಭ ಮಾಡ್ತೇನೆ. ಆದರೆ ನಾನು ಭಕ್ತಾಭಿಮಾನಿಗಳ ಭಾವನೆಗಾಗ್ಲಿ ಮನಸ್ಸಿಗಾಗ್ಲಿ ನೋವನ್ನುಂಟು ಮಾಡುವಂಥ ಯಾವುದೇ ಕೆಲಸ ಮಾಡೋದಿಲ್ಲ. ಯಾರಿಗಾದ್ರೂ ಬೇಸರ ಆಗಿದ್ದಲ್ಲಿ ನಾನು ಕ್ಷಮೆ ಯಾಚಿಸ್ತೇನೆ, ಮುಂದೆ ಇಂತಹ ಅಚಾತುರ್ಯಗಳು ನಡೆಯೋದಿಲ್ಲ. ಇಂತಿ ನಿಮ್ಮ rakshak bullet ಅನ್ನೋದಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಸುದೀರ್ಘವಾಗಿ ಬರೆದು ಕ್ಷಮೆಯನ್ನ ಕೇಳಿದ್ದಾರೆ. ಕ್ಷಮೆ ಕೇಳಲೇಬೇಕು ಅನ್ನೋದಾಗಿ ಹಿಂದೂಪರ ಸಂಘಟನೆಗಳು ಕೂಡ ತಾಕೀತ್ ಮಾಡಿದ್ರು. ಭಾವನೆಗಳಿಗೆ ನೋವಾಗಿದೆ, ಏನು ಹಿಂಗ್ ಬೇಕಾದ್ರೂ ಮಾತಾಡಬಹುದಾ ಅನ್ನೋದಾಗಿ. ಹಾಗಾಗಿ ಸದ್ಯ ಈಗ ಒಂದು ಪೋಸ್ಟ್ ಮಾಡಿ ಕ್ಷಮೆಯನ್ನ ಯಾಚಿಸಿದ್ದಾರೆ ನಟ.
ಬಿಚ್ಚಿಟ್ಟು ಪ್ಯಾಂಟು ಶರ್ಟ್ ಹಾಕೊಂಡು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಳ್ಳೆ ಟ್ರಿಪ್ ಹೊಡಿತಿದಾರೆ ಅಂತ. ನಾವು ನಿಮ್ಮವರೇ ಕಣ್ರಿ, ಮಂಡ್ಯದವರು.
ಹೌದಾ?
ನಿಮ್ಮನ್ನ ನೋಡ್ತಿದಂಗೆ ಅನ್ಕೊಂಡೆ, ತಾಯಿ ಚಾಮುಂಡೇಶ್ವರಿನೇ ಬೆಟ್ಟದಿಂದ ಇಳ್ದು ಬಂದು ಸೀರೆ ಒಡವೆ ಎಲ್ಲ ಬಿಚ್ಚಿಟ್ಟು ಪ್ಯಾಂಟು ಶರ್ಟ್ ಹಾಕೊಂಡು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಳ್ಳೆ ಟ್ರಿಪ್ ಹೊಡಿತಿದಾರೆ ಅಂತ. ನಾವು.